ದೇಶದಲ್ಲಿ ಜಾತಿ ಧರ್ಮಗಳ ನಡುವೆ ಒಡಕು ಮೂಡಿಸುವ ಬಿಜೆಪಿಯ ಹಿಂದುತ್ವ ದೇಶಕ್ಕೆ ಮಾರಕವಾಗಲಿದೆ. ನಮ್ಮ ನಡುವಿನ ಒಡಕುಗಳ ಕಾರಣದಿಂದ ಇತರ ದೇಶಗಳು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡುವ ಸಂದರ್ಭಗಳು ಉಂಟಾಗುವ ಅಪಾಯವಿದೆ ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ಅವರು ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದ ಅಧ್ಯಕ್ಷತೆ ವಹಿಸಿ ಮಾತನಾಡ್ತಾ ಇದ್ರು.
ಎಷ್ಟು ದುಡ್ಡು ಒಂದು ಮನೆಗೆ ಬಂದಿದೆ ಅಂತ ನಮ್ಮ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಸುಮಾರು 60% ಜನ ನಮ್ಮ ಕಾರ್ಯಕರ್ತರು ಉತ್ತರ ಕೊಟ್ಟಿದ್ರು. 7 ತಿಂಗಳಲ್ಲಿ 5 ಗ್ಯಾರಂಟಿಯಲ್ಲಿ ಪ್ರತಿ ಮನೆಗೆ 30,000ದಿಂದ 35,000 ರೂಪಾಯಿಗೆ ಬಂದಿದೆ ಅನ್ನುವ ಉತ್ತರವನ್ನು ಕೊಟ್ಟಿದ್ರು. ಆ 35,000 ರೂಪಾಯಿ ಬಂದಿದೆ ಅನ್ನೋದು ಬಹುಶಃ ಎಲ್ಲ ಮನೆ ಮನೆಗೆ ಇದು ಮುಟ್ಟುವಂಥದ್ದು ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನಾವು ಹಿಂದೆ ವಿಧಾನಸಭಾ ಚುನಾವಣೆಯ ಪ್ರಚಾರಕ್ಕೆ ಹೋಗುವಾಗ ಹೇಳ್ತಾ ಇದ್ರು, ಏನ್ ಹೇಳ್ತಾ ಇದ್ರು? ಕಾಂಗ್ರೆಸ್ನ ಎಲ್ಲ ಇದು 5 ಗ್ಯಾರಂಟಿಗಳು ಸುಳ್ಳು, ಇದನ್ನು ಇವರು ಕೊಡುವುದಿಲ್ಲ, ಸುಳ್ಳು ಭರವಸೆಗಳನ್ನು ಕೊಡ್ತಾರೆ, ಯಾರೋ ಕಾಂಗ್ರೆಸ್ಗೆ ಮತ ಹಾಕಬೇಡಿ ಅಂತ ಹೇಳಿದ್ರು. ಆದ್ರೆ ಮೇಲಿರುವಂತಹ ದೇವರು ಒಬ್ಬನಿದ್ದಾನೆ. ದೇವರು ಏನ್ ಮಾಡಿದ್ರು? ಕಾಂಗ್ರೆಸ್ ಬಗ್ಗೆ ಆಶೀರ್ವಾದ ಮಾಡಿದ್ರು. ಬಿಜೆಪಿ ಅವರೇ, ನೀವು ಲಂಚ ತಿಂದು ತಿಂದು ಸಾಕಾಗಿದೆ, 40% ಹೊಡೆದು ಹೊಡೆದು ಸಾಕಾಗಿದೆ, ಆಕ್ರಮ ಸಕ್ರಮದಲ್ಲಿ ತಿಂದು ತಿಂದು ಸಾಕಾಗಿದೆ.